ಸೇರಿಸಿಲ್ಲ. ಅವ್ರಿಗೆ ಬಿಜೆಪಿಯವರಿಗೆ ಆತುರ ಜಾಸ್ತಿ ಐತಿ. ಬಿಜೆಪಿಯವರಿಗೆ ಆತುರ ಜಾಸ್ತಿ. ನಾವು ಸೇರಿಸಿವೇನೋ ಅದನ್ನು? ನಾವು ಸೇರಿಸಿಲ್ಲ. ನೀವು ಏನು ಬೇಕಾದರೂ ಈ ರೀತಿಯೊಳಗೆ ಕೇಳಿದ ಯಾರ್ಯಾರು ನಮ್ಮನ್ನು ಮನವಿ ಮಾಡಿದ್ದಾರೆ, ಆಯೋಗಕ್ಕೆ ಮನವಿ ಮಾಡಿದ್ದಾರೆ, ಈ ಕಾಲಮ್ ಇರಲಿ, ಈ ಕಾಲಮ್ ಇರಲಿ, ಈ ಕಾಲಮ್ ಇರಲಿ ಅಂತ ಮನವಿ ಮಾಡಿದ್ದಾರೆ. ಅದಕ್ಕೆ ಆ ಕಾಲಮ್ಗಳು ಇದಾವೆ. ಆದರೆ ಅದಾರ ಅವರು. ನಮ್ಮದು ಸೇರ್ಸೋದು ಮಾಡೋದು 27ನೇ ತಾರೀಕಿಂದ ಪ್ರಾರಂಭ ಆಗುತ್ತೆ. ನೀವು ಏನು ಬೇಕಾದ್ರೂ ಬರೀರಿ, ನಿಮ್ಗೆ ಏನು ಬೇಕಾದ್ರೂ ಸರ್ವ ಸ್ವತಂತ್ರರು ಅಂತ ಹೇಳಿದ್ದೀವಿ.
ಅಲ್ಲ, ಅವರು ಹೇಳೋದು ಆಪ್ಷನ್ ಕೊಟ್ಟಿರೋದು ತಪ್ಪು. ಅಂದ್ರೆ ಕೇಸ್ ಮಾಡ್ತಾರೆ.
ಕ್ರಿಶ್ಚಿಯನ್ ಗಾಣಿಗ, ಕ್ರಿಶ್ಚಿಯನ್ ಇಲ್ಲಿ ಕುರುಬ ಈ ರೀತಿ ಮನೆಗಳು.
ಈಗ ಲಿಂಗಾಯತ ಕ್ರಿಶ್ಚಿಯನ್, ಜೈನ ಕ್ರಿಶ್ಚಿಯನ್ ಅಂತ ಇರಕ್ ಸಾಧ್ಯ ಇಲ್ಲ.
ಸರ್, ಒಂದು ಸೆಕೆಂಡ್ ಸರ್.
ಇರೋದಾದ್ರೆ ಲಿಂಗಾಯತ ಆದ್ರೂ ಇರ್ಲಿ, ಇಲ್ಲ ಕ್ರಿಶ್ಚಿಯನ್ ಆಗಿರ್ಲಿ ಅನ್ನೋದು.
ಸರ್, ಈಗ ಇನ್ನೊಂದು ನಿಮಗೆ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ.